Hi friends, welcome to my YouTube channel. Friends, ಸಂಚಿಕೆ ಆರಂಭದಲ್ಲಿ ಮೀನಾ ಹೊರ್ಗಡೆ ರಂಗೋಲಿ ಹಾಕ್ತಾ ಇರ್ತಾಳೆ. ಅಲ್ಲಿ ಸೂರ್ಯ ಕೂಡ ಇರ್ತಾನೆ, ರಂಗನಾಥ್ ಅವರು ಇರ್ತಾರೆ. ಆಗ ಮೀನಾ ಸೂರ್ಯನಿಗೆ, ರೀ ಸ್ನಾನ ಮಾಡಿಕೊಂಡು ದೇವ್ರ ವಿಗ್ರಹ ತೊಗೊಬಂದ್ಬಿಡಿ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಆಯ್ತಮ್ಮ ಮೀನಮ್ಮ, ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರನ್ನ ಜೊತೆಲೇ ಕರ್ಕೊಂಬರ್ತೀನಿ ಅಂತ ಹೇಳಿ ಹಾಡು ಹೇಳ್ಕೊಂಡು ಹೋಗ್ತಾನೆ. ಆವಾಗ ರಂಗನಾಥ್ ಅವರು ಸೂರ್ಯ ಹೋಗೋದನ್ನು ನೋಡಿಬಿಟ್ಟು ನಗ್ತಾ ಇರ್ತಾರೆ. ಆಗ ಮೀನಾ ಒಳಗಡೆ ಬರ್ತಾಳೆ. ಬಂದುಬಿಟ್ಟು ಗೊಂಬೆಗಳನ್ನೆಲ್ಲ ಕೂರಿಸಿ ಮತ್ತೆ ಕೂರಿಸ್ತಾಳೆ. ಕೂರಿಸಿ ಎಲ್ಲ ನೋಡಿಕೊಂಡು ಎಲ್ಲ ನೀಟಾಗಿದೆಯಾ ಅಂತ ನೋಡಿಬಿಟ್ಟು ಸೂರ್ಯನಿಗೋಸ್ಕರ ಕಾಯ್ತಾ ಇರ್ತಾಳೆ. ಸೂರ್ಯ ವಿಗ್ರಹ ತರಕ್ಕೆ ಹೋಗಿರ್ತಾಳೆ. ಆಗ ಮನೋಜ ಬರ್ತಾನೆ ಅಲ್ಲಿಗೆ. ಎದ್ಬಿಟ್ಟು ಬಂದುಬಿಟ್ಟು, ಏ ಹುಡುಗಿ, ಹೋಗ್ಬಿಟ್ಟು ಒಂದು ಲೋಟ ಹಾಲಿಗೆ ಅರ್ಧ ಸ್ಪೂನು ಡಿಕಾಕ್ಷನ್ ಹಾಕ್ಕೊಂಡು 4 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ತೊಗೊಂಬಾ ಅಂತ ಹೇಳ್ತಾನೆ. ಆಗ ಮೀನಾ ಕೋಪದಿಂದ ಮನೋಜನ ಗುರಾಯಿಸ್ತಾ, ಯಾರಿಗೆ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮನೋಜ, ಯಾರಿಗೆ ಹೇಳಿ, ನಿನಗೆ ಹೇಳ್ತಾ ಇರೋದು, ಹೋಗಿ ತೊಗೊಂಬಾ ಅಂತ ಹೇಳ್ತಾನೆ. ನನಗೆ ನಿದ್ದೆ ಬರ್ತಾ ಇದೆ, ಇಲ್ಲೇ ಸ್ವಲ್ಪ ಹೊತ್ತು ಸೋಫಾ ಮೇಲೆ ಮಲ್ಕೊಂಡಿರ್ತೀನಿ, ನೀನು ಹೋಗಿ ಕಾಫಿ ಮಾಡ್ಕೊಂಡು ತೊಗೊಂಬಂದು ನನ್ನ ಎಬ್ರಿಸು ಅಂತ ಹೇಳ್ತಾನೆ. ಆಗ ಮೀನಾ, ಏ ಯಾವನೋ ಅಂತ ಹೇಳ್ತಾ ಇದ್ದೆ, ಏನೋ ನನ್ನ ಗಂಡನ ಅಣ್ಣ ಅಂತ ಸುಮ್ಮನೆ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಮನೋಜ ಗಾಬರಿಯಿಂದ ಮೀನನ್ ನೋಡ್ತಾ ಇರ್ತಾನೆ. ಆವಾಗ ಮೀನಾ, ನೋಡಿ ನಿಮಗೆ ಬೇಕಾದರೆ ನೀವೇ ಮಾಡ್ಕೊಂಡು ಕುಡೀರಿ ಕಾಫಿನ, ಇಲ್ಲ ಅಂದರೆ ನಿಮ್ಮ ಹೆಂಡ್ತಿಗೋ ಅಥವಾ ನಿಮ್ಮ ಅಮ್ಮನ ಕೈಲೋ ಮಾಡಿಸ್ಕೊಂಡು ಕುಡೀರಿ ಅಂತ ಹೇಳ್ತಾಳೆ. ಆವಾಗ ಮನೋಜ, ಅವರೇನು ಈ ಮನೆ ಕೆಲಸದವರಾ ಅಂತ ಕೇಳ್ತಾನೆ. ಆಗ ಮೀನಾ ಕೋಪದಿಂದ, ಮತ್ತೆ ನಾನೇ ನಿಮ್ಮ ಮನೆ ಕೆಲಸದವಳ, ಮತ್ತು ನಾನೇನು ಜೀತದವಳ ಅಂತ ಕೇಳ್ತಾಳೆ. ಆಗ ಮನೋಜ, ನನಗೇನೋ ನಿನಗೂ ಮನೆ ಕೆಲಸದವ್ರಿಗೂ ವ್ಯತ್ಯಾಸ ಏನೋ ಕಾಣಿಸ್ತಾ ಇಲ್ಲ ಅಂತ ಮನೋಜ ಹೇಳ್ತಾನೆ. ಏನೋ ಒಂದು ಲೋಟ ಕಾಫಿ ಕೇಳಿದ್ದಕ್ಕೆ ಇಷ್ಟೆಲ್ಲ ಮಾತಾಡ್ತೀಯಲ್ಲ ಹುಡುಗಿ ನೀನು, ಏಕೆ ಮೊದಲೆಲ್ಲ ಈ ಥರ ಕೆಲಸ ಮಾಡ್ತಿರ್ಲಿಲ್ವ ನೀನು, ಅದಕ್ಕೆ ಈ ಪೂಜೆ ವ್ರತ ಎಲ್ಲ ಬೇಡ ಅಂತ ಹೇಳಿದ್ದು ನಾನು ಅಂತಾನೆ. ಕೊಬ್ಬು ಬಂದಿದೆ ನಿನಗೆ ಕೊಬ್ಬು, ಅದಕ್ಕೆ ನಾನು ಈ ಪೂಜೆ ವ್ರತ ಎಲ್ಲ ಬೇಡ ಅಂತ ಹೇಳ್ತಾ ಇದ್ದಿದ್ದು ಅಂತ ಈ ವ್ರತ ಗೀತ ಎಲ್ಲ ಏನು ಬೇಡ, ಹೋಗಿ ಕಾಫಿ ಮಾಡ್ಕೊಂಬಾ ಅಂತ ಹೇಳ್ತಾನೆ. ಆಗ ಮೀನನಿಗೆ ಕೋಪ ಬಂದು, ಇದನ್ನೆಲ್ಲ ಹೇಳೋದಕ್ಕೆ ನೀವು ಯಾರ್ರೀ ಅಂತ ಹೇಳ್ತಾಳೆ. ಆಗ ಶಾಂತಿ ಕೋಪದಿಂದ ಬಂದುಬಿಟ್ಟು, ಏ ಇವನ್ನೇ ಯಾರು ಅಂತ ಹೇಳ್ತಿದ್ಯಾ, ಇವನು ಈ ಮನೆ ಹಿರಿ ಮಗ ಕಣೆ.
ಸುಪ್ನಾತಿ, ಏನೇ ಅಂದ್ಕೊಂಡಿದೀಯ ಅವನ್ನ? ಅಲ್ಲ, ಅಧಿಕಾರದ ಬಗ್ಗೆ ಮಾತಾಡೋವಷ್ಟು ಧೈರ್ಯ ಬಂತ ಅಂತ ಶಾಂತಿ ಮೀನಾಗೆ ಬೈತಿರ್ತಾಳೆ. ಅತ್ತೆ, ಅವ್ರು ಏನು ಕೇಳಿದ್ರು ಏನು ಮಾತಾಡಿದ್ರು ಅಂತ ನಿಮಗೆ ಗೊತ್ತಿಲ್ಲ ಅತ್ತೆ, ಅವರು ಯಾವ ಥರ ಮಾತಾಡಿದ್ರು ಗೊತ್ತಾ ನಿಮಗೆ ಅಂತ ಮೀನಾ ಹೇಳ್ತಾಳೆ. ಏಯ್, ಅವನೇನಾದರೂ ಮಾತಾಡಿರಲಿ ಕಣೆ, ನೀನು ಯಾರೇ ಅವನನ್ನು ದಂಡ್ಸೋಕ್ಕೆ ಅಂತ ಕೇಳ್ತಾಳೆ. ಅಲ್ಲ ಅತ್ತೆ, ಕಾಫಿ ಮಾಡ್ಕೊಂಬಾರೆ ಅಂತ ಎಲ್ಲ ಕೇಳ್ತಾರೆ ನನ್ನ ಅಂತ ಮೀನಾ ಅಂದಾಗ, ಎಲ್ಲೋ ನಿದ್ದೆಗಣ್ಣಲ್ಲಿ ಹಂಗೆಲ್ಲ ಅಂದಿರಬೇಕು, ಅದಕ್ಕೆ ನೀವ್ಯಾಕೆ ಈ ರೀತಿ ದುರಂಕಾರದಲ್ಲಿ ಮಾತಾಡ್ತೀರಾ ಅಂತ ರೋಹಿಣಿ ಮೀನಾಗೆ ಕೇಳ್ತಾಳೆ.
ಅಯ್ಯೋ ರೋಹಿಣಿ, ನಾನೇನು ಇವಳು ಹೇಳ್ದಂಗೆಲ್ಲ ಕೇಳಿಲ್ಲಪ್ಪ, ತಲೆ ನೋವ್ತಿದೆ ಸ್ವಲ್ಪ ಕಾಫಿ ಮಾಡ್ಕೊಂಬರಮ್ಮ ತಾಯಿ ಅಂತ ಕೇಳಿದೆ ಅಂತ ಮನೋಜ ಹೇಳ್ತಾನೆ. ಕೇಳಿದೆ ಅಷ್ಟೇ, ಅಷ್ಟಕ್ಕೇ ಇವಳು ಹೋಗಲೋ ಪೆಂಗ್ಯ ಅಂತ ನನ್ನನ್ನೇ ಅಂದ್ಬಿಡೋದಾ ಅಂತ ಮನೋಜ ರೋಹಿಣಿಗೆ ಹೇಳ್ತಾನೆ. ಅವಾಗ ಹೇಳಿಲ್ಲ, ಇವಾಗ ಹೇಳ್ತೀನಿ, ಸುಳ್ಳ್ಯಾಕೋ ಬೊಗಳುತ್ತೀಯಲೇ ಪೆಂಗ್ಯ ಅಂತ ಮೀನಾ ಹೇಳಿದಾಗ ಮನೋಜ ಮತ್ತು ಶಾಂತಿ ಇಬ್ಬರು ಗಾಬರಿ ಆಗ್ತಾರೆ. ಹೇಳ್ದೇ ಇರೋ ಮಾತನ್ನು ಹೇಳ್ದೆ ಅಂತ ಹೇಳಿದ್ರೆ ಅದೇ ಮಾತನ್ನೇ ಹೇಳೋದು ಅಂತ ಮೀನಾ ಹೇಳ್ತಾಳೆ.